ಎಲ್ಲ ಆತ್ಮೀಯರಿಗೆ ನಮಸ್ಕಾರಗಳು. ನಮ್ಮ ವಿದ್ಯಾರ್ಥಿಗಳು ಅಷ್ಟೇ ಅಲ್ಲದೆ ಈ ಹಿಂದೆ ವಿಡಿಯೋ ವೀಕ್ಷಣೆ ಮಾಡಿದಂತಹ ಬಹಳಷ್ಟು ನಮ್ಮ ಫಾಲೋವರ್ಸ್ ಅವರೆಲ್ಲರೂ ನಮಗೆ ಇಂದಿನ ಸಬ್ಜೆಕ್ಟಲ್ಲಿ ಒಬ್ಬ ಕ್ಷೇತ್ರದ ಶಾಸಕರ ಬಗ್ಗೆ, ಅವರ ಕರ್ತವ್ಯಗಳ ಬಗ್ಗೆ ನಮಗೆ ತಿಳಿಸಿ ತಮ್ಮ ವಿಡಿಯೋಗಳ ಮುಖಾಂತರ ಅಂತ ಕೇಳಿರೋ ಕಾರಣ ಇಂದು ನಾನು ನನಗೆ ತಿಳಿದಿರುವ ಮಾಹಿತಿಯನ್ನು ನಾನು ಒಂದು ವಿಡಿಯೋ ಮುಖಾಂತರ ತಮ್ಮ ತಮ್ಮಲ್ಲಿ ತಿಳಿಬಯಸುತ್ತೇನೆ. ಎಮ್ ಎಲ್ ಎ ಅಂತ ನಾವೇನು ಕರಿತಾ ಇದ್ದೀವಲ್ಲ, member of the legislative assembly ಅಂತ ಹೇಳ್ತಾ ಇದ್ವಿ. ಅಂದರೆ ಶಾಸಕಾಂಗ ಸಭೆಯ ಸದಸ್ಯರು. ಶಾಸಕಾಂಗ ಸಭೆಯಲ್ಲಿ ಕುಳಿತುಕೊಳ್ಳಲು ಮತದಾರರಿಂದ ಚುನಾಯಿತರಾದ ಪ್ರತಿನಿಧಿಯನ್ನು ನಾವು ಶಾಸಕ ಅಂತ ಕರಿತಾ ಇದ್ವಿ. ಅಂದರೆ ಪ್ರತಿ ಚುನಾವಣೆ ಜಿಲ್ಲೆಯಿಂದ, ಮತಕ್ಷೇತ್ರದಿಂದ ಮತದಾರರು ಒಬ್ಬ ಪ್ರತಿನಿಧಿಯನ್ನು ಆರಿಸುತ್ತಾರೆ. ಅವರು ಆ ಶೇ ಆ ಒಂದು ಕ್ಷೇತ್ರದ ಶಾಸಕರು ಆಗಿರುತ್ತಾರೆ. ಹಾಗಿದ್ದರೆ ಚುನಾಯಿತಗೊಂಡಂತಹ ಕ್ಷೇತ್ರದ ಶಾಸಕರ ಕರ್ತವ್ಯಗಳೇನು? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಶಾಸಕರು ಜನರ ಪ್ರತಿನಿಧಿಗಳಾಗಿರುತ್ತಾರೆ. ಕ್ಷೇತ್ರದಲ್ಲಿ ಜನತೆ ಮತದಾನ ಮೂಲಕ ಆಯ್ಕೆ ಮಾಡಿದ ಶಾಸಕರಿಗೆ ಜನರ ಸಮಸ್ಯೆಗಳನ್ನು ಪರಿಹರಿಸುವ ಜವಾಬ್ದಾರಿಯು ಕೂಡ ಪ್ರಮುಖವಾಗಿರುತ್ತದೆ. ಶಾಸಕರು ಕೇವಲ ವಿಧಾನಸಭೆಯಲ್ಲಿ ಹಾಜರಾಗಿ ಕಾನೂನು ರಚನೆ ಮಾಡುವುದಲ್ಲ, ತಮ್ಮ ಕ್ಷೇತ್ರದ ಪ್ರತಿಯೊಂದು ಗ್ರಾಮ, ವಾರ್ಡ್ ಹಾಗೂ ನಗರ ಪ್ರದೇಶದ ಹಿತಚಿಂತಕರಾಗಿರಬೇಕು. ಇದು ಕ್ಷೇತ್ರದ ಎಮ್ ಎಲ್ ಎಯ ಮುಖ್ಯ ಕರ್ತವ್ಯ. ಅದೇ ರೀತಿಯಾಗಿ ಇವರು ಜನರ ಧ್ವನಿಯಾಗಿ, ಅಂದರೆ ಜನರ ಆಕಾಂಕ್ಷೆ, ಬೇಡಿಕೆ ಮತ್ತು ಸಮಸ್ಯೆಗಳನ್ನು ಸರ್ಕಾರದ ಗಮನಕ್ಕೆ ತಂದು ಪರಿಹಾರ ಒದಗಿಸುವರಾಗಿರಬೇಕು. ಅದೇ ರೀತಿ ಅವರು ಕ್ಷೇತ್ರದ ಜನರ ಧ್ವನಿಯಾಗಿ ಸದಾ ಶ್ರಮಿಸಬೇಕು. ಅದೇ ರೀತಿಯಾಗಿ ಒಬ್ಬ ಕ್ಷೇತ್ರದ ಶಾಸಕರು ಅಭಿವೃದ್ಧಿ ಕಾರ್ಯಗಳಲ್ಲಿ ಕೂಡ ಅವರ ಮುಖ್ಯ ಪಾತ್ರವನ್ನು ವಹಿಸ್ತಾ ಇದೆ. ಯಾವ ರೀತಿಯಾಗಿ ಅಂದರೆ ರಸ್ತೆ ಆಗಿರ್ಬೋದು, ಕುಡಿಯೋ ನೀರಾಗಿರ್ಬೋದು, ವಿದ್ಯುತ್, ಆಸ್ಪತ್ರೆ, ಶಾಲೆ, ಕಾಲೇಜುಗಳು, ಉದ್ಯೋಗ ಸೌಲಭ್ಯಗಳು, ಕ್ರೀಡಾಂಗಣ ಮುಂತಾದ ಅಭಿವೃದ್ಧಿ ಯೋಜನೆಗಳನ್ನು ಕ್ಷೇತ್ರಕ್ಕೆ ತಂದು ಜಾರಿಗೆ ತರುವಂತಹ ಕೆಲಸ ಒಬ್ಬ ಶಾಸಕರದ್ದು ಆಗಿರುತ್ತದೆ. ಸರ್ಕಾರಿ ಯೋಜನೆಗಳು ಸರಿಯಾಗಿ ಕಾರ್ಯಗತವಾಗುವಂತೆ ನೋಡಿಕೊಳ್ಳುವುದು ಒಬ್ಬ ಶಾಸಕರ, ಕ್ಷೇತ್ರದ ಶಾಸಕರ ಪ್ರಮುಖ ಕರ್ತವ್ಯ. ಜನರ ತೆರಿಗೆ ಹಣವನ್ನು ಸರಿಯಾದ ರೀತಿಯಲ್ಲಿ ಬಳಕೆ ಮಾಡುವುದು, ಭ್ರಷ್ಟಾಚಾರದಿಂದ ದೂರವಿರುವುದು ಹಾಗೂ ಪಾರದರ್ಶಕ ಆಡಳಿತ ನೀಡುವುದು ಒಬ್ಬ ಶಾಸಕರ, ಚುನಾಯಿತಗೊಂಡ ಪ್ರತಿನಿಧಿಯ ನೈತಿಕ ಕರ್ತವ್ಯ. ಅಷ್ಟೇ ಅಲ್ಲ, ಜನರೊಂದಿಗೆ ನಿರಂತರ ಸಂಪರ್ಕದಲ್ಲಿದ್ದು ಅವರ ಸಮಸ್ಯೆಗಳನ್ನು ನೇರವಾಗಿ ಆಲಿಸುವುದು ಅತ್ಯಂತ ಪ್ರಮುಖ. ಅದೇ ರೀತಿಯಾಗಿ ಗ್ರಾಮ ಸಭೆ ಆಗಿರ್ಬೋದು, ಜನಸಂಪರ್ಕ ಸಭೆ ಆಗಿರ್ಬೋದು, ಮುಂತಾದವುಗಳ ಮೂಲಕ ಜನರೊಂದಿಗೆ ಹತ್ತಿರದ ಸಂಬಂಧವನ್ನು ಒಬ್ಬ ಶಾಸಕ ಹೊಂದಿರಬೇಕಾಗುತ್ತದೆ. ಕೇವಲ ಅಭಿವೃದ್ಧಿ ಕಾರ್ಯಗಳಲ್ಲಿ ಅಷ್ಟಲ್ಲದೆ ಜಾತಿ, ಧರ್ಮ, ಮತ ಭೇದವಿಲ್ಲದೆ ಎಲ್ಲರಿಗೂ ಸಮಾನ ಸೇವೆ ಸಲ್ಲಿಸುವುದು ಒಬ್ಬ ಕ್ಷೇತ್ರದ ಶಾಸಕರ ಕರ್ತವ್ಯ. ಸಮಾಜದಲ್ಲಿ ಶಾಂತಿ, ಸಹಕಾರ ಹಾಗೂ ಸೌಂದರ್ಯ ವಾತಾವರಣ ಬೆಳೆಸುವುದು ಅದು ಅತಿ ಅವಶ್ಯಕವಾಗಿರುತ್ತದೆ. ಒಟ್ಟಾರೆ ಹೇಳಬೇಕಂತಂದರೆ, ಒಬ್ಬ ಶಾಸಕ ಎಂದರೆ ಕೇವಲ ಜನಪ್ರತಿನಿಧಿ ಅಲ್ಲ. ಅವರು ಜನರ ವಿಶ್ವಾಸಕ್ಕೆ ತಕ್ಕಂತೆ ನಡೆದು ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಶ್ರಮಿಸಿದಾಗಲೇ ಪ್ರಜಾಪ್ರಭುತ್ವದ ಅರ್ಥ ಸಂಪೂರ್ಣವಾಗುತ್ತದೆ. ಇದು ಒಬ್ಬ ಕ್ಷೇತ್ರ ಶಾಸಕರ ಮುಖ್ಯ ಕರ್ತವ್ಯ ಅಂತಲೇ ಹೇಳ್ಬೋದು. ಹಾಗಿದ್ದರೆ ತಾವುಗಳು ತಮ್ಮ ಕ್ಷೇತ್ರದ ಶಾಸಕರ ಬಗ್ಗೆ, ಅವರ ಯಾವ ರೀತಿ ಕೆಲಸ ಮಾಡ್ತಾಯಿದ್ದಾರೆ ಅನ್ನೋದ್ರ ಬಗ್ಗೆ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸ್ಬೇಕಂತೇಳಿ ನನ್ನ ಎಲ್ಲರಿಗೂ, ಎಲ್ಲ ನನ್ನ ಆತ್ಮೀಯರಿಗೂ ಕೇಳಿಕೊಳ್ತಾ ಇದ್ದೇನೆ. ಧನ್ಯವಾದಗಳು. Thank you.